ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Gt vs kkr ಪಂದ್ಯ ಮಳೆಯಿಂದ ನಿನ್ನೆ ಕ್ಯಾನ್ಸಲ್ ಆಯಿತು. ಬಟ್ ಯಾವುದೇ ಒಂದು ಬಾಲ್ ಎಸೆತ ಕಾಣದೆ ಕೂಡ ಇಲ್ಲಿ ಈ ಒಂದು ಪಂದ್ಯ ಕಂಪ್ಲೀಟ್ ಆಗಿ ರದ್ದಾಗಿದೆ. ಅಂದರೆ ಅಹಮದಾಬಾದ್ ಗ್ರೌಂಡ್ನಲ್ಲಿ ಅಂತಹ ಧಾರಾಕಾರ ಮಳೆಗೆ ಈಗ ಈ ಒಂದು ಪಂದ್ಯ ತುತ್ತಾಯಿತು. ಬಟ್ ಜಿಟಿ ಈ ಒಂದು ಪ್ಲೇ ಆಫ್ ರೇಸ್ನಿಂದ ಕೂಡ ಇಲ್ಲಿ ಹೊರಗೋಯ್ತು. ಅಂದರೆ ಮಳೆ ಬರದೇ ಇದ್ದರೆ, ಅಂದರೆ ಜಿಟಿ ಗೆದ್ದಿದ್ರೆ ಒಂದು ಚಾನ್ಸ್ ಇತ್ತು. ಬಟ್ ಆ ಒಂದು ಹೋಪನ್ನು ಕೂಡ ಇದೀಗ ಜಿಟಿ ಕಳೆದುಕೊಳ್ತು. ಅಂದರೆ ಪ್ಲೇ ಆಫಿಂದ ಕಂಪ್ಲೀಟ್ ಆಗಿ ಇವರು ಎಲಿಮಿನೇಟ್ ಆದಂತಲೇ ಹೇಳ್ಬೋದು. ಅಂದರೆ ಅಂಕಪಟ್ಟಿ ನೋಡೋದಾದರೆ KKR ಮೊದಲ ಸ್ಥಾನದಲ್ಲಿ ಕ್ವಾಲಿಫೈ ಆದರೆ, ನಂಬರ್ 2ಲಿ RR, number 3 CSK, number 4 SRH, number 5 RCB, number 6 DC, number 7 LSG, number 8 GT, number 9 MI, number 10 pbks ಇದೆ. ಅಂದರೆ ಜಿಟಿ ಆಗಲಿ, MI, pbks playoff ರೇಸ್ನಿಂದ ಈಗ ಕಂಪ್ಲೀಟ್ ಆಗಿ ಹೊರಹೋಗಿದೆ. ಬಟ್ ನಮ್ಮ RCBಗೆ ಇದೀಗ ಮತ್ತೊಂದು ಅವಕಾಶ ಇದೆ ಅಂತ ಹೇಳ್ಬೋದು. ಅಂದರೆ CSK ವಿರುದ್ಧ ನಾವು ಗೆಲ್ಲಬೇಕು. ಬಟ್ ನೆಟ್ ರೇಟ್ ಕೂಡ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ CSK ಕೂಡ 14 ಅಂಕ ಕಲೆ ಹಾಕಿದೆ. ಬಟ್ RCB CSK ವಿರುದ್ಧ ಗೆದ್ದರೆ ಇದೀಗ ನಾವು ಕೂಡ ಕ್ವಾಲಿಫೈ ಹೋಗುವ ಸಾಧ್ಯತೆ ಕೂಡ ಎಲ್ಲ ಜಾಸ್ತಿನೇ ಕಾಣ್ತಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದು ಏನಪ್ಪ ಅಂದರೆ RCBಗೆ ಆಯಿತು ದೊಡ್ಡ ಅನುಕೂಲ. ಜಿಟಿ ಪ್ಲೇ ಆಫ್ ರೇಸ್ನಿಂದ ಹೊರಗೆ ಹೋಗಿದೆ ಅಂತ ಹೇಳ್ಬೋದು. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡ ಜಾಯ್ನ್ ಆಗಿ. Thank you.